ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, JNANODAYA YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಅಧಿವೇಶನದಲ್ಲಿ ಬಹಳ ಮುಖ್ಯವಾಗಿ ಪಠ್ಯಪೋಷಕ ಅಧ್ಯಯನ ಹತ್ತನೇ ತರಗತಿಗೆ ಸಂಬಂಧಪಟ್ಟಂತೆ ಪಠ್ಯಪೋಷಕ ಅಧ್ಯಯನ ಇದರ ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪಾಠ ಉದಾತ್ತ ಚಿಂತನೆಗಳು ಅನ್ನುವಂಥದ್ದು. ಸ್ನೇಹಿತರೆ, ಯಾರ್ಯಾರು JNANODAYA YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಬಹಳ ಮುಖ್ಯವಾದಂತಹ ಅಂಶಗಳನ್ನ ಈ ಅಧಿವೇಶನದಲ್ಲಿ ನಾನು ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಉದಾತ್ತ ಚಿಂತನೆಗಳು ಅನ್ನುವಂತಹ ಪಾಠದಲ್ಲಿ ಯಾವ ರೀತಿಯ ಒಂದು ಎಂ ಸಿ ಕ್ಯೂ ಪ್ರಶ್ನೆಗಳನ್ನ ಕೇಳಲಾಗಿದೆ ಅಂತ ನೋಡ್ತಾ ಹೋಗೋಣ. ಪಾಠ ಉದಾತ್ತ ಚಿಂತನೆಗಳು, ಅದರಲ್ಲಿ ಮೊದಲನೇದು ನೋಡಿ, ಮುಕ್ತ ಸಮಾಜದ ವ್ಯವಸ್ಥೆಗೆ ಇರುವ ಎರಡು ಬಗೆಯ ಸ್ವಾತಂತ್ರ್ಯಗಳು, ಒಂದು ಪೌರ ಸ್ವಾತಂತ್ರ್ಯ ಮತ್ತು ರಾಜಕೀಯ ಸ್ವಾತಂತ್ರ್ಯ. ಅದು ಸರಿಯಾದಂತ ಉತ್ತರ ಆಗಿದೆ. ಅಂಬೇಡ್ಕರ್ ಅವರ ಪ್ರಕಾರ ಕೆಳಗಿನವುಗಳಲ್ಲಿ ಯಾವುದು ಪೌರ ಸ್ವಾತಂತ್ರ್ಯ ಅಲ್ಲ? ಪೌರ ಸ್ವಾತಂತ್ರ್ಯ ಯಾವುದಲ್ಲ ಅಂತಂದ್ರೆ ಅದು ರಾಜಕೀಯ ಸ್ವಾತಂತ್ರ್ಯವಾಗಿದೆ. ಅದು ಸರಿಯಾದಂತಹ ಉತ್ತರ ಆಗಿದೆ. ಈ ವ್ಯಕ್ತಿಗೆ ಶಾಸನಗಳನ್ನು ರಚಿಸುವುದರಲ್ಲಿ, ಸರ್ಕಾರಗಳ ಸ್ಥಾಪನೆ, ವಿಸರ್ಜನೆಗಳಲ್ಲಿ ಪಾಲು ಇರುವ ಹಕ್ಕು ಡ್ಯಾಶ್ ಸ್ವಾತಂತ್ರ್ಯ, ಅದು ರಾಜಕೀಯ ಸ್ವಾತಂತ್ರ್ಯವಾಗಿದೆ ಅನ್ನುವಂಥದ್ದು. ಇಷ್ಟ ಬಂದ ಅಂದ್ರೆ ತನಗೆ ಇಷ್ಟ ಬಂದ ಕೆಲಸ ಮಾಡಲು ವ್ಯಕ್ತಿಗೆ ಅವಕಾಶವಿರುವುದು ರಾಜಕೀಯ, ಪೌರ, ಕ್ರಿಯಾ ಸ್ವಾತಂತ್ರ್ಯ. ಸರಿಯಾದ ಉತ್ತರ ಅದು ಕ್ರಿಯಾ ಸ್ವಾತಂತ್ರ್ಯ ಅನ್ನುವಂಥದ್ದು. ಮಾನವ ವ್ಯಕ್ತಿತ್ವ ಮತ್ತು ಸಮಾನತೆಗಳ ತತ್ವದಿಂದ ಅನುಗಮನ ಮಾಡಿದ ತತ್ವ ಇದು ರಾಜಕೀಯ ಸ್ವಾತಂತ್ರ್ಯವಾಗಿದೆ. ಅದೇ ರೀತಿಯಲ್ಲಿಯೇ ಅಂದವಾದ ಅಕ್ಷರ ಒಳ್ಳೆಯ ಬರವಣಿಗೆ ಶಿಕ್ಷಣದ ಅವಶ್ಯಕ ಅಂಶವಲ್ಲವೆಂಬ ಭಾವನೆ ಗಾಂಧೀಜಿಯವರಿಗೆ ಆ, ಗೊತ್ತಾಗಿದ್ದು ಡ್ಯಾಶ್ ದೇಶಕ್ಕೆ ಹೋದ ಮೇಲೆ ಅನ್ನುವಂಥದ್ದು, ಅದು ದಕ್ಷಿಣ ಆಫ್ರಿಕಾ ದೇಶಕ್ಕೆ ಹೋದ ಮೇಲೆ. ಕೆಟ್ಟ ಅಕ್ಷರದ ಬರವಣಿಗೆ ಡ್ಯಾಶ್ ಎಂದು ಗಾಂಧೀಜಿಯವರು ಅರಿತರು, ಅದು ಪಕ್ವ ಮತ್ತು ಪೂರ್ಣ ಶಿಕ್ಷಣದ ಚಿಹ್ನೆ ಅನ್ನುವಂಥದ್ದನ್ನ ಅರಿತರು. ಬಹಳ ಮುಖ್ಯವಾಗಿ ಬರಹವನ್ನು ತಿದ್ದಿಕೊಳ್ಳುವುದರ ಬಗ್ಗೆ ಕುರಿತು ಸುಟ್ಟ ಮಡಕೆಗೆ ಹಸಿಮಣ್ಣನ್ನು ಮೆತ್ತಲು ಸಾಧ್ಯವೇ ಎಂದು ಹೇಳಿದವರು ಅದು ಸ್ವಾಮಿ ವಿವೇಕಾನಂದ, ರಸ್ಕಿನ್, ಗಾಂಧೀಜಿ, ಅಂಬೇಡ್ಕರ್. ಸರಿಯಾದ ಉತ್ತರ ಗಾಂಧೀಜಿ ಆಗಿದೆ ಅನ್ನುವಂಥದ್ದು. ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದ ಪುಸ್ತಕ ಅದು unto this last. Unto this last ಎಂಬ ಪುಸ್ತಕವನ್ನು ಬರೆದವರು ಯಾರು ಅಂತ ಒಂದು ಪ್ರಶ್ನೆ ಇದೆ. ಸ್ವಾಮಿ ವಿವೇಕಾನಂದ, ರಸ್ಕಿನ್, ಗಾಂಧೀಜಿ, ಅಂಬೇಡ್ಕರ್. ಸರಿಯಾದ ಉತ್ತರ ಅದು ರಸ್ಕಿನ್ ಆಗಿದೆ ಅನ್ನುವಂಥದ್ದು. ಅನ್ಟು this last ಎಂಬ ಪುಸ್ತಕವನ್ನು ಗಾಂಧೀಜಿಯವರು ಗುಜರಾತಿ ಭಾಷೆಯಲ್ಲಿ ಡ್ಯಾಶ್ ಎಂಬ ಹೆಸರಿನಿಂದ ಅನುವಾದಿಸಿದರು ಅಂದ್ರೆ ಅದು ಸರ್ವೋದಯ ಎನ್ನುವಂತಹ ಹೆಸರಿನಿಂದ ಅನುವಾದಿಸಿದರು. ಸರ್ವೋದಯ ಎನ್ನುವಂತಹ ಹೆಸರಿನಿಂದ ಅನುವಾದಿಸಿದರು. ಅನ್ಟು this last ಗ್ರಂಥದ ಅನ್ಟು this last ಗ್ರಂಥದ ಸಿದ್ಧಾಂತಗಳನ್ನು ಗಾಂಧೀಜಿಯವರು ಹೀಗೆ ತಿಳಿಸಿದರು ತಿಳಿದರು ಅದರಲ್ಲಿ ಯಾವುದು ಸರಿ ಹೊಂದುವುದಿಲ್ಲ. ಎಲ್ಲರ ಒಳ್ಳೆಯದರಲ್ಲಿಯೇ ನಮ್ಮ ಒಳ್ಳೆಯದು ಅಡಗಿದೆ. ವಕೀಲನ ಕೆಲಸಕ್ಕೆ ಇರುವ ಬೆಲೆಯೇ ಕ್ಷೌರಿಕನ ಕೆಲಸಕ್ಕೆ ಇದೆ. ಶ್ರಮಜೀವಿಯ ಜೀವನ ಉಳುವನ ಅಥವಾ ಕೈ ಕಸುಬುಗಾರನ ಜೀವನವೇ ಯೋಗ್ಯ ಜೀವನ. ಶ್ರೀಮಂತ ಜೀವನ ಬೇಕೇ ಬೇಕು ಅಂತ. ಹಾಗಾದ್ರೆ ಸರಿಯಾದ ಇದರಲ್ಲಿ ಯಾವ್ದು ಸರಿ ಹೊಂದುವುದಿಲ್ಲ ಅಂದ್ರೆ ಅದು ಡಿ, ಶ್ರೀಮಂತ ಜೀವನ ಬೇಕೇ ಬೇಕು ಅಂತಲ್ಲ, ಬಡವರನ್ನ ಮೇಲೆತ್ತುವಂತ ಕೆಲಸವನ್ನು ಮಾಡಬೇಕು ಅಂತ ಹೇಳಿರುವಂಥದ್ದು. ಸಂಸ್ಕೃತಿಯು ರಕ್ತದಲ್ಲಿ ಹರಿಯಬೇಕು ಈ ಮಾತನ್ನು ಹೇಳಿದವರು ನಾರಾಯಣಗುರು, ಸ್ವಾಮಿ ವಿವೇಕಾನಂದ, ಗಾಂಧೀಜಿ, ಅಂಬೇಡ್ಕರ್. ಸರಿಯಾದ ಉತ್ತರ ಅದು ಸ್ವಾಮಿ ವಿವೇಕಾನಂದ. ಯಾರೂ ದುರ್ಬಲರಲ್ಲ, ಯಾರೂ ದುರ್ಬಲರಲ್ಲ, ಆತ್ಮ ಸರ್ವಶಕ್ತ ಸರ್ವಜ್ಞ, ಏಳಿ ಯಾರಿಗೂ ಮಣಿಯಬೇಡಿ ಈ ಮಾತನ್ನು ಹೇಳಿದವರು ಸ್ವಾಮಿ ವಿವೇಕಾನಂದ, ನಾರಾಯಣ ಗುರು, ಟಿ ಎಂ ನಾಯರ್, ಪೆರಿಯರ್. ಸರಿಯಾದಂಥ ಉತ್ತರ ಅದು ಸ್ವಾಮಿ ವಿವೇಕಾನಂದ ಆಗಿದೆ. ಸ್ವಾಮಿ ವಿವೇಕಾನಂದ. ಏಳಿರಿ ಎದ್ದೇಳಿ, ಸೋಮಾರಿಗಳಾಗಬೇಡಿ, ಗುರಿಯು ದೊರಕುವವರೆಗೂ ನಿಲ್ಲಬೇಡಿ ಈ ಸಂದೇಶವನ್ನು ನೀಡಿದವರು ಯಾರು? ಡ್ಯಾಶ್ ಅಂತ ಅಂದ್ರೆ ಸ್ವಾಮಿ ವಿವೇಕಾನಂದ, ಅಂಬೇಡ್ಕರ್, ಗಾಂಧೀಜಿ, ನಾರಾಯಣಗುರು. ಸರಿಯಾದಂಥ ಉತ್ತರ ಸ್ವಾಮಿ ವಿವೇಕಾನಂದ ಅನ್ನುವಂಥದ್ದನ್ನ ಹೇಳ್ತಾ ಈ ಅಧಿವೇಶನದಲ್ಲಿ ಬಹಳ ಮುಖ್ಯವಾಗಿ ಉದಾತ್ತ ಚಿಂತನೆಗಳ ಒಂದಿಷ್ಟು ಎಂ ಸಿಗಳನ್ನ ಇಲ್ಲಿ ತಿಳಿಸಲು ಬಯಸಿದ್ದೇನೆ ಅಂತ ಹೇಳ್ತಾ, ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, JNANODAYA YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಂದನೆಗಳು.